ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಕೊಡೋದಕ್ಕೆ ಅಂತ ಬಂದಿರತಕ್ಕಂಥ ಮಾಹಿತಿ ಏನಪ್ಪಾ ಅಂತಂದ್ರೆ, ಬಾಲಿವುಡ್ನ ಖ್ಯಾತ ನಟ Saif AliKhan ಅವರ ಮೇಲೆ ಕೊಲೆ ಪ್ರಯತ್ನ ನಡೆದಿದೆ, Attack ನಡೆದಿದೆ. ಈ ಒಂದು ಕೊಲೆ ಪ್ರಯತ್ನ ಯಾರು ಮಾಡಿದ್ದು, ಯಾರು ಮಾಡಿಸಿದ್ದು, ಈ ಒಂದು ಕೊಲೆ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಯಾರ್ಯಾರ ಮೇಲೆ ಅನುಮಾನ ಬಂದಿದೆ, ಸಂಶಯ ಬಂದಿದೆ, ಅದಾದ್ಮೇಲೆ ಪೊಲೀಸ್ ತನಿಖೆ ಎಲ್ಲಿವರೆಗೂ ಬಂದಿದೆ, ನಂತರ Saif AliKhan ಅವರು ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ, ಈ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಾಲಿವುಡ್ನಲ್ಲಿ ಒಂದು ಪ್ರಪಂಚ ಇದೆ, ಒಂದಷ್ಟು ಫ್ಯಾನ್ ವಾರ್ಗಳಿದೆ, ಅದರಲ್ಲಿ ಖಾನ್ಗಳ ಒಂದಷ್ಟು ಸಾಮ್ರಾಜ್ಯಗಳಿದೆ. ಅದರಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬೊಬ್ಬ ಖಾನ್ಗಳದು, ಫಾರ್ ಎಕ್ಸಾಂಪಲ್ ಶಾರುಖ್ ಖಾನ್, ಅಮೀರ್ ಖಾನ್, Salman Khan and Saif Ali Khan ಅವರ ಥರನೇ ಇವರು ಕೂಡ ಒಬ್ಬರು ಖ್ಯಾತ ನಟ, ಅದ್ರ ಜೊತೆಗೆ ಒಬ್ಬ ರಾಜಮನೆತನದ ನಾಯಕ. ಇವ್ರದ್ದು ಒಂದು ರಾಜಮನೆತನ ಯಾರ್ಯಾರಿಗೆಲ್ಲ ಗೊತ್ತಿದೇನೋ ಇಲ್ವೋ, ಎಷ್ಟೋ ಜನ ಏನ್ ಅನ್ಕೊಂಡಿರ್ತಾರೆ ಅಂದ್ರೆ Saif AliKhan ಅವರು ಒಬ್ಬರು ನಟ ಅಂತ ಮಾತ್ರ ಗೊತ್ತು, ಆದ್ರೆ ಅವ್ರದ್ದು ರಾಜಮನೆತನ. ಹೌದು, ಅವರ ಪತ್ನಿ ಬಂದ್ಬಿಟ್ಟು ಕರೀನಾ ಕಪೂರ್, ಅದು ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ಇದಾದ ನಂತರ ಇವರು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಕ್ಕಂಥ ಪರ್ಸನ್. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ತೆಲುಗುನಲ್ಲಿ ಇತ್ತೀಚೆಗಷ್ಟೇ ಅವರ ಒಂದು ಸಿನಿಮಾ ದೇವರ, ಆ ಒಂದು ಸಿನಿಮಾದಲ್ಲಿ ಮೇನ್ ವಿಲನ್ ಇವರೇ ಆಗಿದ್ರು. ಆ ಸಿನಿಮಾ ನೋಡಿದವ್ರಿಗೆ ಗೊತ್ತಾಗಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಂದ್ರೆ. ಈ ರೀತಿ ರಾಜಮನೆತನದ ವ್ಯಕ್ತಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಿಕ್ಕಾಪಟ್ಟೆ ಪ್ರೋಟೋಕಾಲ್ ಇರ್ತಕ್ಕಂಥ ನಾಯಕ ನಟ, ಇವ್ರಿಗೆ ಸಡನ್ ಆಗಿ ಅವರ ಮನೇಲಿ ಒಬ್ಬ ವ್ಯಕ್ತಿ ನುಗ್ಗಿ ಚಾಕು ಚುಚ್ಚುತ್ತಾನೆ ಅಂದ್ರೆ ಹೆಂಗೆ, ಅದು ಯಾವ ರೀತಿ ಸಾಧ್ಯ? ಹಾಗಾದ್ರೆ ಆ ಮಾಹಿತಿಗಳನ್ನ ಶುರು ಮಾಡೋಣ. ಆ ಒಂದು ಪ್ರಕರಣಗಳೆಲ್ಲ ಯಾವ ರೀತಿ ನಡೀತು. ಮೊದಲನೇದಾಗಿ ನಮ್ಮ ಕರೀನಾ ಕಪೂರ್ ಮತ್ತೆ Saif AliKhan ಅವರು ತುಂಬಾ ಚೆನ್ನಾಗಿರುವಂಥ ಜೋಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಬ್ಬರೂ ಕೂಡ ತುಂಬಾ ಬ್ಯುಸಿ ಆಗಿರ್ತಕ್ಕಂಥ ಆಕ್ಟರ್ ಮತ್ತೆ ಆಕ್ಟ್ರೆಸ್. ಅವರಿಬ್ರು ಕೂಡ ಇಬ್ರು ಕೂಡ ಸಿನಿಮಾ ಫೀಲ್ಡಲ್ಲೇ ಇರುವಂಥವ್ರು. ಈಗ ಸಡನ್ ಆಗಿ ಇವರ ಮೇಲೆ Attack ನಡೆಯುತ್ತೆ. ಆ ಟೈಮಲ್ಲಿ ಕರೀನಾ ಕಪೂರ್ ಅವರು ಮನೇಲಿ ಇದ್ರ? ಹಾಗಾದ್ರೆ ಕೊಲೆಗಾರ ಮನೆಗೆ ನುಗ್ತಾನಂತೆ, ಮನೆಗೆ ನುಗ್ಗಿ Saif AliKhan ಅವ್ರ ಮೇಲೆ Attack ಮಾಡ್ತಾನಂತೆ. ಆರು ಬಾರಿ ಚಾಕುವಿನಿಂದ ಚುಚ್ಚುತ್ತಾನಂತೆ. ಅದರಲ್ಲಿ ಎರಡು ಮೇಜರ್ ಆಗಿ ಗಾಯಗಳಾಗಿದೆ. ಈ ಒಂದಷ್ಟು ಅವನು ಮಾಡಿರ್ತಕ್ಕಂಥ ಪ್ರಕರಣಗಳಲ್ಲಿ ಒಂದಷ್ಟು ದಾಖಲೆ ಆಗಿರೋದು, ಅದು ಪೊಲೀಸ್ ದಾಖಲೆಯಲ್ಲಿ, ಈಗ ಹಾಸ್ಪಿಟ್ಲಿಂದ ಬಂದಿರತಕ್ಕಂಥ ಒಂದಷ್ಟು ರಿಪೋರ್ಟಲ್ಲಿ. ಈಗ ನನಗೆ ಬರ್ತಾ ಇರೋ ಡೌಟ್ ಏನಪ್ಪಾ ಅಂತಂದ್ರೆ, ದೊಡ್ಡ ಅಪಾರ್ಟ್ಮೆಂಟ್ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಏಳು ಅಂತಸ್ತಿರ್ತಕ್ಕಂಥ ಒಂದು ಬಿಲ್ಡಿಂಗ್ ಅದು ಮುಂಬೈಯಲ್ಲಿ. ಆ ಏಳು ಅಂತಸ್ತಿರ್ತಕ್ಕಂಥ ಬಿಲ್ಡಿಂಗಲ್ಲಿ ಕೊನೆಯ ನಾಲ್ಕು ಫ್ಲೋರ್ಗಳನ್ನ ಇವರು ಪರ್ಚೇಸ್ ಮಾಡಿದ್ದಾರೆ, ಕೊಂಡ್ಕೊಂಡಿದ್ದಾರೆ. ಕೊಂಡ್ಕೊಂಡು ಅದರಲ್ಲಿ ಇವರಿದ್ದಾರೆ. ಹಾಗಾದ್ರೆ ಅಷ್ಟು ಅಫಿಷಿಯಲ್ ಆಗಿರ್ತಕ್ಕಂಥ ಬಿಲ್ಡಿಂಗ್, ಅಷ್ಟು ದೊಡ್ಡ ಮನುಷ್ಯರು ಇರ್ತಕ್ಕಂಥ ಬಿಲ್ಡಿಂಗ್, ಎಲ್ಲದಕ್ಕಿಂತ ಎಲ್ಲ ದೊಡ್ಡ ಮನುಷ್ಯರು ಎಲ್ಲ ಶ್ರೀಮಂತರಿರ್ತಕ್ಕಂಥ ಆ ಒಂದು ಬಿಲ್ಡಿಂಗಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಅಂತ ಇಟ್ಟಿರ್ತಾರೆ ಅಲ್ವಾ? ಸೆಕ್ಯೂರಿಟಿ ಗಾರ್ಡ್ ಅಂತ ಇಟ್ಟಿರ್ತಾರೆ. ಸೆಕ್ಯೂರಿಟಿ ಗಾರ್ಡ್ ಏನು ಮಾಡ್ತಾ ಇರ್ತಾರೆ? ಯಾರಾದರೂ ಒಬ್ಬ ಕಳ್ಳ, ಯಾರಾದರೂ ಒಬ್ಬ ಗುರುತು ಪರಿಚಯ ಇಲ್ದಿರೋ ವ್ಯಕ್ತಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಬೆಂಗಳೂರಲ್ಲೇ ಯಾರಾದರೂ ನಮ್ಮ ಅಪಾಯಿಂಟ್ಮೆಂಟ್ಗಳಲ್ಲಿ ನಮ್ಮ ಬಿಲ್ಡಿಂಗ್ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಕೂತಿರ್ತಾರೆ ಮೇನ್ ಗೇಟಲ್ಲಿ. ಯಾರಾದರೂ ಒಬ್ಬ ಗೊತ್ತಿಲ್ಲದಿರೋ ವ್ಯಕ್ತಿ, ಒಬ್ಬ ಡೆಲಿವರಿ ಬಾಯ್ ಒಳಗಡೆ ಬರಬೇಕು ಅಂದ್ರೂ ಕೂಡ ಅವರ ಪರ್ಮಿಷನ್ ತಗೋಬೇಕು. ಅದಾದ ನಂತರ ಅವರು ಯಾವ ಫ್ಲೋರ್, ಎಷ್ಟನೇ ರೂಮು, ಆ ರೂಮ್ ನಂಬರ್ ಹೇಳಬೇಕು, ಆ ಅಪಾರ್ಟ್ಮೆಂಟ್ ನಂಬರ್ ಹೇಳಬೇಕು, ಆ ಫ್ಲ್ಯಾಟ್ ನಂಬರ್ ಹೇಳಬೇಕು. ಆ ನಂಬರ್ ಹೇಳಿದ ಮೇಲೆ ಆ ವ್ಯಕ್ತಿಗೆ ಅವರು ಫೋನ್ ಮಾಡೋ ಒಂದು ಪ್ರೊಸೀಜರ್ ಇರುತ್ತೆ. ಅದು ಇಲ್ಲ ಅಂತಂದರೆ ನೆಕ್ಸ್ಟ್ ಅವರ ಒಂದು ಫೋಟೋನ ವಾಟ್ಸಪ್ಪಲ್ಲಿ ಕಳಿಸ್ತಾರೆ. ಅದಾದ ಮೇಲೆ ಅವರು ನೋಡಿ ಓಕೆ ಇವರು ನಮ್ಮವರೇ ಕಳಿಸ್ಕೊಡ್ಬೋದು ಅಂತ ಹೇಳಿದ ಮೇಲೆ ಒಳಗಡೆ ಕಳಿಸ್ಕೊಡ್ತಾರೆ ಸೆಕ್ಯೂರಿಟಿ ಗಾರ್ಡ್ ಆದವರು. ಹಾಗಾದರೆ ಆ ಒಂದು ಡಿಪಾರ್ಟ್ಮೆಂಟಲ್ಲಿ, ಅಲ್ಲಿ ಆ ಒಂದು ಬಿಲ್ಡಿಂಗಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರಲಿಲ್ವಾ? ಇದ್ರು, ಸೆಕ್ಯೂರಿಟಿ ಗಾರ್ಡ್ ಇದ್ರು. ಆದರೆ ಅವರಿದ್ದು ಹೆಂಗೋದ್ರು? ಈಗ ಕೆಲವು ವಿಡಿಯೋಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ವಿಡಿಯೋಗಳನ್ನ ನೋಡಿದೆ ನಾನು, ಸಿಕ್ಕಾಪಟ್ಟೆ ನಗು ಬಂತು. ಆ ಯಾವ ರೀತಿ ಅಂತಂದ್ರೆ, ಪೈಪನ್ನು ಹತ್ಕೊಂಡು ಹೋದ್ನಂತೆ ಆ ಒಂದು ಕಳ್ಳ, ಅಪರಿಚಿತ ವ್ಯಕ್ತಿ ಪೈಪ್ ಹತ್ಕೊಂಡು ಹೋದ್ನಂತೆ. ಆಮೇಲೆ ಕಿಟಕಿಯಿಂದ ಕಿಟಕಿಗೆ ಹಾರ್ಕೊಂಡು ಹೋದ್ನಂತೆ. ಅವನೇನು ಸ್ಪೈಡರ್ ಮ್ಯಾನ್ ಹಾರ್ಕೊಂಡು ಹೋಗಕ್ಕೆ? ಹಾಂ, ಸ್ಪೈಡರ್ ಮ್ಯಾನು ಅಥವಾ ಸೂಪರ್ ಮ್ಯಾನ್ ಕೆಟ್ಟೋಯ್ತಾ? ಇಲ್ಲ, ಆ ರೀತಿ ಏನೂ ನಡೆದಿಲ್ಲ. ನಿಜವಾದ ಮ್ಯಾಟರ್ ಏನು ನಡೆದಿದೆ ಅಂತಂದ್ರೆ, Saif AliKhan ಅವರ ಮನೇಲಿ ಒಬ್ರು ಕೆಲ್ಸದವ್ರಿದ್ದಾರೆ ಕೆಲ್ಸದವ್ರಿದ್ದಾರೆ ಆ ಕೆಲಸದವ್ರನ್ನ ಆ ಕೆಲಸದವ್ರಿಗೆ ಒಬ್ಬ ವ್ಯಕ್ತಿ ಜೊತೆ ಸಂಬಂಧ ಇರುತ್ತೆ. ಒಬ್ಬ ಅಪರಿಚಿತ ವ್ಯಕ್ತಿ, ಆ ಗೊತ್ತು ಪರಿಚಯ ಇಲ್ಲದೆ ಇರೋ ವ್ಯಕ್ತಿ ಏನಿದ್ದಾನೆ ಆ ವ್ಯಕ್ತಿ ಜೊತೆ ಆ ಕೆಲಸದವ್ರಿಗೆ ಒಂದು ಸಂಬಂಧ ಇರುತ್ತೆ. ಇದು ಮೇನ್ ಮ್ಯಾಟರ್. ಆ ವ್ಯಕ್ತಿನ ಆ ಕೆಲಸದವರೇ ಸೆಕ್ಯೂರಿಟಿ ಹತ್ರ ಬಂದು ಅಥವಾ ಫೋನ್ ಮೂಲಕ ಹೌದು ಇವರು ನಮಗೆ ಗೊತ್ತಿರೋರೆ ಒಳಗಡೆ ಕಳಿಸ್ಕೊಡಿ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ. ಅದಾದ ನಂತರ ಅಲ್ಲಿ ಅವರ ಮನೆಗೆ ಹೋದ್ಮೇಲೆ ಬಹುಶಃ ಇಲ್ಲಿ ಎರಡು ವಿಷಯಗಳು ನಡೆದಿರಬಹುದು ಅನ್ನೋ ಒಂದು ಅನುಮಾನ. ಏನು ಅಂತಂದ್ರೆ, ಒಂದು ಕೊಲೆ ಮಾಡೋ ಉದ್ದೇಶದಿಂದ ಅವರೇ ಕರೆಸಿರಬಹುದು ಒಂದು, ಅಥವಾ Saif AliKhan ಅವರು ಇಲ್ಲದೆ ಇದ್ದಂಥ ಸಂಬ ಸನ ಸಮಯದಲ್ಲಿ ಅವರು ಇವ್ರನ್ನ ಕರೆಸಿ ಇವರಿಬ್ರು ಏನೇನು ಮಾಡಬೇಕು, ಇವರಿಬ್ರು ಜೊತೆಲಿರೋದು, ಅವರಿಬ್ರು ಜೊತೆಲಿದ್ದಂಥ ಒಂದು ಟೈಮಲ್ಲಿ Saif AliKhan ಅವರು ಅದನ್ನು ನೋಡಿ ಅದಾದ ನಂತರ ಅವರಿಬ್ಬರ ಮಧ್ಯೆ ಒಂದಷ್ಟು ಮಾತು ಮಾತಿನ ಚಕಮಕಿ ನಡೆದು ಎಲ್ಲಿ ಈ ವಿಷಯ ಬಯಲಾಗುತ್ತೋ ಅನ್ನೋ ಒಂದು ಕಾರಣಕ್ಕೆ, ದೊಡ್ಡ ವ್ಯಕ್ತಿ ಬೇರೆ, ಎಲ್ಲಿ ವಿಷಯನ ಬಯಲು ಮಾಡ್ಬಿಟ್ಟು ನಮ್ಗೆ ಏನು ಮಾಡ್ಬಿಡ್ತಾರೋ ಅನ್ನೋ ಒಂದು ಬೈಕೆ ಆ ಒಂದು ಕೊಲೆ ಪ್ರಯತ್ನ ನಡೆದಿರ್ಬೋದು. ಇವೆಲ್ಲ ಅನುಮಾನಾಸ್ಪದವಾಗಿ ಬಂದಿರತಕ್ಕಂಥ ವಿಷಯಗಳು, ಇವೆಲ್ಲ ಅನುಮಾನಾಸ್ಪದವಾಗಿರೋದು, ಯಾವುದೂ ಕೂಡ ಪಕ್ಕ ಅಲ್ಲ, ಇರ್ಬೋದು ಅನ್ನೋದು. ಬಟ್ ಯಾರಿಗೆ ಗೊತ್ತು, ಮ್ಯಾಕ್ಸಿಮಮ್ ಚಾನ್ಸ್ ಇರ್ಬೋದು. ಯಾಕಂದ್ರೆ ಅಷ್ಟು ಸೆಕ್ಯೂರಿಟಿ ಇರ್ತಕ್ಕಂಥ ಒಂದು ಬಿಲ್ಡಿಂಗ್ ಒಳಗಡೆ ಎಂಟರ್ ಆಗೋದಕ್ಕೆ ಮೇಯ್ನ್ ಇರೋದೇ ಸೆಕ್ಯೂರಿಟಿ ಅವರು. ಸೊ ಹಾಗಾಗಿ ಸಾಕಷ್ಟು ಅನುಮಾನ ಏನಿದೆ ಅಂತಂದ್ರೆ, ನಿಜ ಹೇಳಬೇಕು ಅಂತಂದ್ರೆ ಬಟ ಬಯಲು ಮಾಡಿಕೊಂಡು ಸತ್ಯನ ಬೊಗಳ್ಬೇಕು ಅಂತಂದರೆ ಇರೋ ಒಂದು ಸ ಮಾರ್ಗ ಏನು ಅಂತಂದರೆ ಮ್ಯಾಕ್ಸಿಮಮ್ ಚಾನ್ಸ್ ಸೆಕ್ಯೂರಿಟಿ ಸಪೋರ್ಟ್ ಇರ್ಬೋದು. ಸೆಕ್ಯೂರಿಟಿ ಸಪೋರ್ಟ್ ಇದ್ದರೆ ಒಳಗಡೆ ಎಂಥ ವ್ಯಕ್ತಿನಾದರೂ ಒಳಗಡೆ ಕರ್ಸ್ಕೋಬೋದು. ತುಂಬ ಜನ ಹೇಳ್ತಾರೆ ಮೂರ್ನಾಲ್ಕು ಜನ ನುಗ್ಗಿದ್ರಂತೆ, ಮೂರ್ನಾಲ್ಕು ಜನ ನುಗ್ಗಿ ಸಾಯಿಸ್ಬಿಟ್ರಂತೆ. ಇಲ್ಲ, ಪೊಲೀಸ್ನವ್ರು ಒಬ್ಬರನ್ನೇ ಹಿಡಿದಿರೋದು. ಅಲ್ಲಿ ಅಷ್ಟೊಂದು ದೊಡ್ಡ ಬಿಲ್ಡಿಂಗ್ ಗುರು, ಸಿ ಸಿ ಕ್ಯಾಮ್ರಾಗಳೆಲ್ಲ ಇರುತ್ತೆ, ಅಲ್ಲಿ ರೆಕಾರ್ಡ್ ಆಗಲ್ವಾ? ಸೊ ಹಾಗಾಗಿ ಒಬ್ಬ ಒಬ್ಬನೇ ಒಬ್ಬ ಅಪರಿಚಿತ ವ್ಯಕ್ತಿ ನುಗ್ಗಿರೋದು, ಆರು ಬಾರಿ ಇರಿದಿರೋದು, ಈ ಒಂದಷ್ಟು ಮಾಹಿತಿಗಳು ಬಂದಿದೆ. ಹಾಗಾಗಿ ನಮಗೆ ಬಂದಿರತಕ್ಕಂಥ ಡೌಟ್ ಮತ್ತು ನನಗೆ ಈ ಒಂದಷ್ಟು ಮಾಹಿತಿಗಳನ್ನ ನಮಗೆ ನನ್ನ ಸ್ನೇಹಿತರಾದಂಥ ಒಬ್ಬರು ಯೂಟ್ಯೂಬರ್ಸ್ ಅವರೆಲ್ಲರ ಮೂಲಕ ತಿಳ್ಕೊಂಡಂಥ ಒಂದಷ್ಟು ಮಾಹಿತಿಗಳೇನೆಂದರೆ, ಕೆಲಸದವರು ಆ ಸೆಕ್ಯೂರಿಟಿ ಅವ್ರಿಗೆ ಅವ್ರ ಜೊತೆ ಸೇರಿಕೊಂಡು ಆ ಒಬ್ಬ ಏನಿದ್ದಾನೆ ಅಪರಿಚಿತ ವ್ಯಕ್ತಿ ಅವನ್ನ ಮನೆ ಕರ್ಸ್ಕೊಂಡಿದ್ದಾರೆ. ಅದಾದ ನಂತರ ಏನೇನಾಗಿದೆ ಅದಾಗಿದೆ ಅಂತ. ಆದರೆ ಇಲ್ಲಿ ಬರ್ತಾ ಇರೋ ಡೌಟ್ ಏನಪ್ಪಾ ಅಂತಂದರೆ, ಸತ್ಯವಾದ ಮಾತು ಏನಾಗಿರ್ಬಹುದು ಅಂದರೆ, ಹೊರಗಡೆ ಇರ್ತಕ್ಕಂಥ ಶತ್ರುಗಳ ಜೊತೆ ಒಳಗಡೆ ಇರ್ತಕ್ಕಂಥ ಮಿತ್ರರು ಮಿಂಗಲ್ಲಾದಾಗ ಈ ಥರ ಆರಾಮಾಗಿ ಒಂದು ಕೊಲೆ ಪ್ರಯತ್ನ ಮಾಡುವಂಥ ಚಾನ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ನನಗೆ ಬರ್ತಕ್ಕಂಥ ಡೌಟು ಮತ್ತು ಸಾಕಷ್ಟು ಜನಕ್ಕೆ ಬರ್ತಕ್ಕಂಥ ಡೌಟು, ಪೊಲೀಸರಿಗೆ ಬರುವಂಥ ಡೌಟು. ಆದರೆ ಇದು ಯಾವುದನ್ನು ಕೂಡ ಪೊಲೀಸವರು ಕೇಳೋಕ್ಕಾಗಲ್ಲ, ಯಾಕಂದರೆ ನಿಮಗೆ ಗೊತ್ತು, ಅದನ್ನು ನಾನು ಬಾಯ್ಬಿಟ್ಟು ಹೇಳೋಕ್ಕೂ ಆಗಲ್ಲ. ಸೊ ಹಾಗಾಗಿ ನೀವೇ ಮ್ಯಾಕ್ಸಿಮಮ್ ಅರ್ಥ ಮಾಡ್ಕೋಬೇಕು. ಹೊರಗಡೆ ಇರ್ತಕ್ಕಂಥ ಶತ್ರುಗಳ ಜೊತೆ ಒಳಗಡೆ ಇರ್ತಕ್ಕಂಥ ಮಿತ್ರರು ಮಿಂಗಲ್ ಆದಾಗ ಈ ಥರದ ಪ್ರಯತ್ನಗಳು ನಡೀತವೆ. ಸೊ ಹಾಗಾಗಿ ಈ ರೀತಿ ಆಗಿರಬಹುದು ಅಂತ ಒಂದಷ್ಟು ಮಾಹಿತಿಗಳು ಈಗ ಸಿಕ್ಕಿರೋದು. ಈಗ ಈ ಒಂದು ಪ್ರಕರಣದ ಬಗ್ಗೆ ಮುಂಬೈ ಪೊಲೀಸರು ತುಂಬಾ ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡು ತುಂಬ ಕ್ಯೂರಿಯಸ್ ಆಗಿ ತುಂಬ ಸೀರಿಯಸ್ ಆಗಿ ಇದನ್ನೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಸಿಕ್ಕಾಪಟ್ಟೆ ಪ್ರೆಷರ್ ಹಾಕಿ ಸೀರಿಯಸ್ ಆಗಿ ಅವರು ಬಾಯ್ ಬಿಡಿಸ್ಬೇಕಾಗಿರೋದು ಯಾರನ್ನ ಅಂತಂದರೆ, ನನಗೆ ಬರೋ ಒಂದು ನಾನು ಕೊಡಬೇಕಾಗಿರೋ ಒಂದು ನಾನು ಹೇಳಬೇಕು ಅಂತಂದರೆ ಕೆಲಸದವರು ಅಥವಾ ಸೆಕ್ಯೂರಿಟಿ ಗಾರ್ಡ್, ಸೆಕ್ಯೂರಿಟಿ ಗಾರ್ಡು ಮತ್ತು ಕೆಲಸದವರು ಇವರಿಬ್ಬರಿಗೂ ಸರಿಯಾಗಿ ಗುಂಬಿಟ್ಟು ಅದು ಏನು ಮಾಡಬೇಕು ಆ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಬಾಯಿ ಬಿಡಿಸಿದ್ರೆ ಗ್ಯಾರಂಟಿ ಇವರಿಬ್ಬರಲ್ಲೇ ಸತ್ಯ ಇದೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅದ್ರ ಬಗ್ಗೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಅದಾದ ನಂತರ ಈಗ Saif AliKhan ಅವರು ಎಲ್ಲಿದ್ದಾರೆ? ಮುಂಬೈನಲ್ಲಿ. ಅವರ ಕಂಡೀಷನ್ ಹಿಂಗಿದೆ, ಚೆನ್ನಾಗಿದ್ದಾರೆ, I C U ಅಲ್ಲಿದ್ದಾರೆ. ಬಟ್ ಮ್ಯಾಕ್ಸಿಮಮ್ ಅವರ ಒಂದು ಕಂಡೀಷನ್ ತುಂಬಾ ಸೀರಿಯಸ್ ಆಗಿದೆ. ಅದ್ರ ಬಗ್ಗೆ ಯಾವುದೇ ಥರದ ಮಾಹಿತಿಗಳು ಬಂದಿಲ್ಲ. ಆದರೆ ಲೀಲಾವತಿ ಹಾಸ್ಪಿಟಲ್, ಬೆ ಮುಂಬೈನ ಲೀಲಾವತಿ ಹಾಸ್ಪಿಟಲ್ ಅವರಿದ್ದಾರೆ ಈಗ. Saif AliKhan ಅವರು ಈಗ ಪ್ರೆಸೆಂಟ್ ಅವ್ರ ಬಗ್ಗೆ ಸಿಕ್ಕಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳು ಇಷ್ಟೇ. ಸೊ ಹಾಗಾಗಿ ಈ ಒಂದಷ್ಟು ಮಾಹಿತಿಗಳ ಜೊತೆ ಈ ಒಂದು ವಿಡಿಯೋ. ಇದಾದ ನಂತರ ನೆಕ್ಸ್ಟ್ ಬೇರೆ ಆ ಒಂದು ಟೀಮಿಂದ ಅಲ್ಲಿಂದ ಯಾವುದೇ ಥರದ ಹೊಸ ಮಾಹಿತಿಗಳು ಸಿಕ್ಕಿದ್ರೆ, ನನಗೆ ಬೇರೆ ಯೂಟ್ಯೂಬರ್ಸ್ ಯಾರಾದರೂ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಮತ್ತೆ ಸಿಕ್ಕಿದೆ ಅದ್ರ ಬಗ್ಗೆ ಮಾತಾಡಿ ಅಂತ ಮತ್ತೆ ಏನಾದರೂ ನನಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ, ಇವಾಗಲೂ ಕೂಡ ಅದೇ ಮಾಡಿದ್ದು, ಮತ್ತೆ ಆ ಥರದ್ದು ಒಂದಷ್ಟು ಇನ್ಫಾರ್ಮೇಷನ್ಸ್ ಬಂತು ಅಂತಂದರೆ ಹೊಸ ಇನ್ಫಾರ್ಮೇಷನ್ಗಳ ಜೊತೆ ಊಹಾಪೋಹಗಳಲ್ಲದೆ ಜೆನ್ಯೂನ್ ವಿಷಯಗಳ ಜೊತೆ ಮತ್ತೆ ಬಂದು ನಿಮಗೆ ಮಾಹಿತಿನ ಒಪ್ಪಿಸ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಇದಾದ ನಂತರ ಇದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಮ್ಯಾಕ್ಸಿಮಮ್ ಕೇಳಿದ್ದು ಕೇಳಿದ್ದನ್ನೇ ನಾನು ಮ್ಯಾಕ್ಸಿಮಮ್ ಮಾತಾಡಿದ್ದು, ಯಾಕಂದರೆ ಎಲ್ಲ ನಾವು ಕೂಡ ಇಲ್ಲಿರೋದು, ಮುಂಬೈಲಿ ಪ್ರಕರಣ ನಡೆದಿರೋದು. ಇದು ಮ್ಯಾಕ್ಸಿಮಮ್ ನಾನು ಒಂದಷ್ಟು ಚರ್ಚೆ ಮಾಡಿದ ಮೇಲೆ ಸಿಕ್ಕಂಥ ಜೆನ್ಯೂನ್ ಆನ್ಸರ್ಸ್. ಸೊ ಹಾಗಾಗಿ ಅದನ್ನು ನಿಮ್ಮ ಮುಂದೆ ಒಪ್ಸಿದ್ದೀನಿ. ದಯವಿಟ್ಟು ತಪ್ಪಿದ್ರೆ ಕ್ಷಮಿಸಿ. ಹಾಗೆ ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.